ಆಕಾಶದಿಂದ ಧರೆಗಿಳಿದ ರಂಬೆ, ಆಕಾಶದಿಂದ ಧರೆಗಿಳಿದ ರಂಬೆ, ಇವಳೇ ಇವಳೇ.
ಶಾಸ್ತ್ರೀಯ ಸಂಗೀತವನ್ನು ಬಾಲ್ಯದಿಂದಲೇ ಅಭ್ಯಾಸ ಮಾಡಿದಂಥವರು, ವಿಶೇಷವಾಗಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ.
ಬೇಕಾದ ಹಣ್ಣಿಹುದು ಹೂವಿಹುದು ತೌರಿನಲ್ಲಿ, ಹೊಸ ಸೀರೆ ರತ್ನದಾಭರಣ. ತಾಯಿ ಕೊರಗುವರಲ್ಲಿ ನೀವಿಲ್ಲ ದೂರಿನಲ್ಲಿ, ನಿಮಗಿಲ್ಲ ಒಂದು ಹನಿ ಕರುಣ. ಕರ್ನಾಟಕದ ಜನ, ಬೆಂಗಳೂರು ಬೆಂಗಳೂರು ಒಂಥರ ನಮಗೆ ಅನ್ನ ಕೊಡೋ ಊರು ಸರ್. ನಾವು ಉತ್ತರ ಕರ್ನಾಟಕದವರಿಗೆ ಭಾವಗೀತೆಗಳ ಕಾರ್ಯಕ್ರಮ ಸಾವಿರ ಮತ್ತು ಐನೂರು ರೂಪಾಯಿ ಟಿಕೆಟ್ ಇಟ್ಟು ಸೋಲ್ಡ್ ಔಟ್ ಮಾಡಿರೋ ಫಸ್ಟ್ ಇದು ಸರ್ ನಮ್ಮದು. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಗೆನು, ಒಳಗೆ ಬರಲಪ್ಪಣೆಯ ದೊರೆ. ನವಿಲೂರ ಮನೆಯಿಂದ ನುಡಿಯೊಂದ ತಂದಿಗೆನು, ಬಳೆಯ ತೊಡಿಸುವುದಿಲ್ಲ ನಿಮಗೆ. ನಾವು ಮ್ಯೂಸಿಷಿಯನ್ಸ್ಗಳು ನಮಗೆ ದುಡ್ಡು ಕೂಡಿಡಬೇಕು, ಆ ತಲೆ ಓಡಲ್ಲ ಸರ್ ನಮಗೆ.
ಕರೆಕ್ಟ್. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಸಂಗೀತಮಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ನಾನು ಸಂಗೀತದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ, ಹಾಡುಗಳ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ, ಅಥವಾ ನಮ್ಮ ಜೊತೆಗಿರುವ ಗಾಯಕರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ಹಾಡು ಕೇಳೋಣ, ಅದಾದ ನಂತರ ಈ ಕಾರ್ಯಕ್ರಮ ಶುರು ಮಾಡೋಣ. Yes sir.
ಎಲ್ರಿಗೂ ನಮಸ್ಕಾರ. ನನಗಿಷ್ಟವಾದ ಒಂದು ಹಾಡು ಹಾಡ್ತೀನಿ. ನನಗೆ ಕಿಶೋರ್, ಮುಖೇಶ್, ರಫಿ ಸಾಬ್ ನಾವೆಲ್ಲ ಚಿಕ್ಕಂದಿನಿಂದ ಈ ಥರದ ಹಾಡುಗಳನ್ನೇ ಕೇಳಿ ಬೆಳೆದವ್ರು. ನಮ್ಮ ಕಡೆ ತುಂಬ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಇನ್ಫ್ಲೂಯೆನ್ಸ್ ಜಾಸ್ತಿ ಇರೋದ್ರಿಂದ ಸೊ ನಾನೊಂದು ನನಗಿಷ್ಟವಾದ ಹಾಡು ಹಾಡ್ತೀನಿ. ನನಗೆ
Yes yes.
ಇಕ್ ಹವಾ ಕಾ ಝೋಕಾಯ, हो एक हवा का झोंकाया, टूटा डाली से फूल, टूटा डाली से फूल, ना पवन की ना चमन की, किसकी है ये भूल, किसकी है ये भूल। खो गई खो गई खुशबू हवा में, कुछ न रह गया मेरा जीवन, मेरा जीवन कोरा कागज कोरा ही रह गया, मेरा जीवन कोरा कागज कोरा ही रह गया। Thank you. Kannada ಒಂದು ಹಾಡ್ತೀನಿ.
ಎಸ್ ಪಿ ಅವ್ರ ಹಾಡಂದರೆ ತುಂಬ ಇಷ್ಟ ನನಗೆ. ಅವ್ರ ಹಾಡು ಕೇಳಿ ಕೇಳಿ ಬೆಳೆದವ್ರು ನಾನು. ಒಂದು ಕನ್ನಡ ಹಳೆ ಹಾಡು ಹಾಡ್ತೀನಿ. ಓಕೆ. ಆಕಾಶದಿಂದ ಧರೆಗಿಳಿದ ರಂಬೆ, ಆಕಾಶದಿಂದ ಧರೆಗಿಳಿದ ರಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ, ಚಂದನದ ಗೊಂಬೆ. ಬಂಗಾರದಿಂದ ಬೊಂಬೆಯನ್ನು ಮಾಡಿದ, ಚಂದಿರನ ಕಾಂತಿಯ ತನುವಲ್ಲಿ ತುಂಬಿದ, ತಾವರೆಯಾದ ಕಣ್ಣಲ್ಲಿ ತಂದ, ಈ ಸಂಜೆ ಕೆಂಪನು ಕೆನ್ನೆಯಲ್ಲಿ ತುಂಬಿದ, ಆ ದೇವರೇ ಕಾಣಿಕೆ ನೀಡಿದ, ನನ್ನ ಜೊತೆ ಮಾಡಿದ. ಆಕಾಶದಿಂದ ಧರೆಗಿಳಿದ ರಂಬೆ, ಆಕಾಶದಿಂದ ಧರೆಗಿಳಿದ ರಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ, ಚಂದನದ ಗೊಂಬೆ.
ವಾ ವಾ ವಾ, ನೀವು ಹಾಡ್ತಿರ್ಬೇಕಾದ್ರೆ ಏನು Music ಬೇಕಾಗಿಲ್ಲ ಸರ್. ಹಾಂ, ಅಷ್ಟು ಸುಶ್ರಾವ್ಯ, ಅಷ್ಟು ಏನು ಹೇಳಿ ಮನಸ್ಸು ಮುಟ್ಟುವಂಥ ಧ್ವನಿ. ಸೊ ನಮ್ಮ ಜೊತೆಗಿದ್ದಾರೆ ರಾಮಚಂದ್ರ ಜಿ ಹಡಪದವರು. ಈ ಒಂದು ಕಾರ್ಯಕ್ರಮಕ್ಕೆ ಅವ್ರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೀನಿ. Sir, welcome to the show. ನಮಸ್ತೆ.
ನಮಸ್ತೆ ಸರ್.
ಬೇಸಿಕಲಿ ರಾಮಚಂದ್ರ ಹಡಪದವರು ಗಾಯಕರು ಮತ್ತು ಸಂಗೀತ ನಿರ್ದೇಶಕರು. ಮೂಲತಃ ಕಲಬುರಗಿ ಮೂಲದವರು, ಉತ್ತರ ಕರ್ನಾಟಕದ ಬಿಸಿಲನಾಡು ಕಲಬುರಗಿಯ ಒಂದು ಬಡ ಕುಟುಂಬದಲ್ಲಿ, ಕೆಳಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂಥವರು. ಶಾಸ್ತ್ರೀಯ ಸಂಗೀತವನ್ನು ಬಾಲ್ಯದಿಂದಲೇ ಅಭ್ಯಾಸ ಮಾಡಿದಂಥವರು. ವಿಶೇಷವಾಗಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ. ಅವರ ಗುರುಗಳು ದುರ್ಗೇಶ್ ಅಂತ ಅವರ ಮೂಲಕ ಶುರು ಮಾಡಿದಂಥವ್ರು, M R Durgesh ಅಂಥೇಳಿ.
M R Durgesh,
ಅದಾನಂತರ ಇನ್ನೊಬ್ಬರು ಗುರುಗಳು ಬಂದ್ರಲ್ಲ ಸರ್, ಅವರ ಹೆಸರೇನು?
Ramachar Jalihal ಅಂತ.
ರಾಮಾಚಾರ್ ಜಾಲಿಹಾಳ್ ಅಂಥೇಳಿ. ಹಾಗೆ ಶುರು ಮಾಡಿದಂಥವರ ಜರ್ನಿ, ಅವರ ಒಂದು ಕಠಿಣ ಪರಿಶ್ರಮ ಇವತ್ತು ಕರ್ನಾಟಕದ ಅತ್ಯಂತ ಪ್ರಾಮಿನೆಂಟ್ ಸಿಂಗರ್ಸ್ಗಳಲ್ಲಿ ಒಬ್ಬರನ್ನಾಗಿ ಮಾಡಿದೆ. ಸುಮಾರು ಹದಿನೈದು ವರ್ಷಗಳ ಜರ್ನಿ ಇದು. ಬರೀ ಸಂಗೀತದಲ್ಲೇ ಹೇಳ್ತಾ ಇರೋದು. ಸಂಗೀತ ಶುರು ಮಾಡಿ ಆಮೇಲೆ ಸ್ ನಾಟಕಗಳಿಗೂ ಸಂಗೀತ ಮಾಡಿದ್ದಾರೆ, ಪ್ರಶಸ್ತಿಗಳನ್ನ ಗಳಿಸಿದ್ದಾರೆ ಮುಂಬೈ ನಾಟಕೋತ್ಸವದಲ್ಲಿ. ಸಂತೆಯಲ್ಲಿ ನಿಂತ ಕಬೀರ ಈ ಒಂದು ಸಿನಿಮಾಗೆ ಸಂಗೀತ ನಿರ್ದೇಶನದಲ್ಲಿ ಸಹಾಯಕರಾಗಿದ್ದಾರೆ ಮತ್ತು ಒಂದು ಸಿನಿಮಾಗೆ ಸ್ವತಂತ್ರ ನಿರ್ದೇಶನ ಕೂಡ ಮಾಡಿದ್ದಾರೆ.
ಎರಡು ಮೂರು ಸಿನಿಮಾ ಮಾಡಿದ್ದೀನಿ ಸರ್.
ಎರಡು ಮೂರು ಸಿನಿಮಾಗಳಿಗೆ
ಮುಖ್ಯವಾಗಿ ಅಂದರೆ ಅನಂತ್ನಾಗ್ ಅವ್ರದ್ದು ಹೊಟ್ಟೆಗಾಗಿ ಹೆಣ್ಣು ಬಟ್ಟೆಗಾಗಿ.
ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಸೊ ಸಂಗೀತ ನಿರ್ದೇಶಕರ ಕೂಡ ಕೆಲಸ ಮಾಡಿದ್ದಾರೆ. ಮತ್ತು ಈಗ ಇದೆಲ್ಲವನ್ನು ಮೀರಿ ಜನರಿಗೆ ಹತ್ತಿರವಾಗುವ ಒಂದು ಪ್ರಯತ್ನವನ್ನು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಮೂರು ವರ್ಷಗಳಿಂದ ಆರಂಭಿಸಿ ಅದನ್ನು ಒಂದು ಕಾನ್ಸೆಪ್ಟ್ ಥರ, ಅಂದರೆ ಪ್ರತಿ ಸಲ ಮಾಡಿದಾಗಲೂ ಒಂದು ವಿಶೇಷವಾದ ಕಾನ್ಸೆಪ್ಟ್ ಮೂಲಕ ಆ ಕಾರ್ಯಕ್ರಮದ ಹೆಸರು ಪರಮಪದ ಅಂತ.
ಮೂರು ವರ್ಷ ರನ್ನಿಂಗ್
ಸೊ ಹೀಗೆ ಪರಮಪದದಲ್ಲಿ ಬೇರೆ ಬೇರೆ ಕರ್ನಾಟಕದ ಸಂಗೀತಗಾರರು, ಕರ್ನಾಟಕದ ಲಿರಿಸಿಸ್ಟ್ಗಳು, ಕವಿಗಳು, Music ಡೈರೆಕ್ಟರ್ಸು ಅವ್ರನ್ನೆಲ್ಲ ಇಟ್ಕೊಂಡು ಮಾತಾಡ್ತಾ ಹಾಡುಗಳನ್ನ ಹೇಳ್ತಾ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಜುಲೈ ಐದನೇ ತಾರೀಕಿಗೆ ಲಕ್ಷ್ಮಿಯವರ ಕುರಿತಾಗಿ ಕಾರ್ಯಕ್ರಮ ಮಾಡೋರಿದ್ದಾರೆ. ಸೊ ರಾಮಚಂದ್ರ ಅವರೇ, ಮತ್ತೊಂದು ಸಲ ಸ್ವಾಗತ ನಿಮಗೆ. ಸೊ ಹೇಗಿದ್ದೀರಿ ಸರ್, ಹೇಗೆ ನಡೀತಾ ಇದೆ ಲೈಫು?
ಸರ್, ತುಂಬ ಚೆನ್ನಾಗಿದ್ದೀನಿ.
ಓಕೆ. ಹ್ಞೂ
ಕರ್ನಾಟಕದ ಜನ, ಬೆಂಗಳೂರು ಬೆಂಗಳೂರು ಒಂಥರ ನಮಗೆ ಅನ್ನ ಕೊಡೋ ಊರು ಸರ್. ನಾವು ಉತ್ತರ ಕರ್ನಾಟಕದವರಿಗೆ ಒಂದು ಸ್ವಲ್ಪ ಪ್ರಾರಂಭದಲ್ಲಿ ಕಷ್ಟ ಆಗ್ಬೋದು, ಬಟ್ ಒಂದು ಸರ್ತಿ ಬೆಂಗಳೂರು ಕೈ ಹಿಡಿದ್ರೆ ನಮ್ಮನ್ನು ಎಲ್ಲಿಗೂ ಕರ್ಕೊಂಡು ಹೋಗುತ್ತೆ.
ಎಲ್ಲಿಗೋ ಕರ್ಕೊಂಡು ಹೋಗುತ್ತೆ. ಹೌದು.
ಹೌದು, ತುಂಬ ಒಳ್ಳೆಯ ಜನರಿದ್ದಾರೆ.
ಹ್ಞೂ ಹ್ಞೂ
ನಾವು ಅವ್ರ ಬಗ್ಗೆ ಮಾತ್ರ ಮಾತಾಡ ಮಾತಾಡೋಣ, ಕೆಟ್ಟವ್ರ ಬಗ್ಗೆ ಬೇಡ. ತುಂಬ ಒಳ್ಳೆಯ ಸ್ನೇಹಿತರು ಸಿಗ್ತಾರೆ ಇಲ್ಲಿ ನಿಮಗೆ. ನಾವು ನಾವು ಚೆನ್ನಾಗಿರ್ಬೇಕು, ನಾವು ಒಳ್ಳೆಯವರಾಗಿರ್ಬೇಕು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನೀವು ಹೇಳ್ದಂಗೆ ಬೆಂಗಳೂರು ಫಸ್ಟ್ ಬಂದಾಗ ನಮಗೆ ಅಪರಿಚಿತ ಅನಿಸುತ್ತೆ, ಓಕೆ, ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಅದನ್ನು ಮೀರಿ ಯಾರು ಇಲ್ಲಿ ಬೆಳೀತಾರೋ ಮತ್ತು ಇಲ್ಲಿ ಬೆಂಗಳೂರಿನಲ್ಲಿ ಅಂದರೆ ಪಕ್ಕದ ಮಂಡ್ಯದಿಂದ ಹಿಡ್ಕೊಂಡು ಚಾಮರಾಜ ನಗರದಿಂದ ಹಿಡ್ಕೊಂಡು ಎಲ್ಲ ಊರುಗಳಿಂದ ಇದ್ದಾರೆ, ಬರೀ ಉತ್ತರ ಕರ್ನಾಟಕದವರಲ್ಲ, ಎಲ್ಲ ಕಡೆಯಿಂದ ಬಂದು ಇಲ್ಲಿ ಅವರು ತಮ್ಮ ಬದುಕನ್ನು ಕಂಡುಕೊಂಡಿದ್ದಾರೆ.
ಹೌದೌದು ಸರ್.
ಸೊ ನಾನು ನಮ್ಮ ರಾಮಚಂದ್ರ ಹಡಪದವ್ರಿಗೆ ಸೊ ಚೆನ್ನಾಗಿ ನಡೀತದೆ ಜೀವನ ಅಂತ ಹೇಳ್ತಾ ಇದ್ರು. ಸೊ ಪರಮಪದ ನಿಮ್ಮ ಒಂದು ಏನು ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಹೇಗೆ ಶುರು ಆಯಿತು ರಾಮಚಂದ್ರ ಅವರೇ?
ಸರ್, ಪರಮಪದ ಶುರು ಆಗೋದಕ್ಕೆ ಕಾರಣ ನೋಡಿದ್ರೆ ಈ ಕೊರೋನಾ ಬಂತಲ್ವಾ, ಕೊರೋನಾ ಟೈಮಲ್ಲಿ ಅದು ನಮ್ಮ ಮ್ಯೂಸಿಷಿಯನ್ಸ್ಗಳದ್ದು ನೋಡಿ, ನಾವು ಅವಾಗ ಅವಾಗ ಬಂದಿದ್ದು ಅವಾಗ ತಿನ್ನೋರು. ಆಮೇಲೆ ಜಾಸ್ತಿ ನಾವು ಮ್ಯೂಸಿಷಿಯನ್ಸ್ಗಳು ನಮಗೆ ದುಡ್ಡು ಕೂಡಿಡಬೇಕು, ಆ ತಲೆ ಓಡಲ್ಲ ಸರ್ ನಮಗೆ.
ಕರೆಕ್ಟ್.
ಅವಾಗ ಏನಿರುತ್ತೆ ಅದು ಮಾಡಿಕೊಂಡು ನಮ್ಮದೇ ಒಂಥರ ನಮ್ದು ಬೇರೆಯೇ ಲೋಕ ಇರುತ್ತೆ ಸಂಗೀತಗಾರರದ್ದು. ಆ ಕೊರೋನಾ ಸಡನ್ನಾಗಿ ಬಂದು ಎಲ್ಲ ಸ್ಟಾಪ್ ಮಾಡ್ತು ನೋಡಿ. ನಾ ಮ್ಯೂಸಿಷಿಯನ್ಸ್ Music ಟೀಚಿ ಟೀಚಿಂಗ್ ಮಾಡೋಂಗಿಲ್ಲ, ಕ್ಲಾಸ್ಗಳಿರಲಿಲ್ಲ, ಶೋಸ್ಗಳಂತೂ ಇರಲಿಲ್ಲ. ಸೊ ಅವಾಗ ಭಾರಿ ಕಷ್ಟ ಆಯಿತು ಆ ಟೈಮಲ್ಲಿ. ಆ ಟೈಮಲ್ಲಿ ಒಂದಿಷ್ಟು ನನಗೆ ಸಹಾಯ ಆಗಿದ್ದು ಅಂದರೆ ಮೈಸೂರು ರಂಗಾಯಣವ್ರು ಪರ್ವ ನಾಟಕ ಮಾಡ್ತಾಯಿದ್ರು. ಎಸ್ ಎಲ್ ಭೈರಪ್ಪನವ್ರು ಸರ್ ಅವ್ರದ್ದು ಪರ್ವ ಕಾದಂಬರಿಯನ್ನು ಶ್ರೀಯುತ ಪ್ರಕಾಶ್ ಬೆಳವಾಡಿ ಸರ್ ಅವರು ಅದನ್ನು ಏಯ್ಟ್ ಅವರ್ಸ್ ಪ್ಲೇ ಪರ್ವ ಮೈಸೂರು ರಂಗಾಯಣಕ್ಕೆ ಮಾಡ್ತಾಯಿದ್ರು. ಆ ನಾಟಕಕ್ಕೆ ಸಂಗೀತ ವಿಭಾಗದಲ್ಲಿ ಕೆಲಸ ಮಾಡ್ತೀರಂತ ಅಲ್ಲಿಂದ ಕರೆ ಬಂತು ನನಗೆ. ಅದು ರೈಟ್, ನನಗೆ ಕೆಲಸ ಇರಲಿಲ್ಲ, ಕಷ್ಟ ಆಗ್ತಾಯಿತ್ತು ಜೀವನ. ಇಲ್ಲಿ ಬಾಡಿಗೆ ಮನೇಲಿ ವಾಸ ಮಾಡೋದು ನಮ್ಮದು ತುಂಬ ಕಷ್ಟ ಆಗ್ತಾಯಿತ್ತು. ಆ ಟೈಮಲ್ಲಿ ಕ ಒಪ್ಕೊಂಡ್ಬಿಟ್ಟೆ ನಾನು, ಹಿಂದೆ ಮುಂದೆ ಏನೂ ನೋಡಲಿಲ್ಲ. ಆವಾಗ ಮೈಸೂರಿಗೆ ಹೋಗಿ ಶಿಫ್ಟ್ ಆಗೋಕ್ಕೂ ನಂಗೆ ಸ್ವಲ್ಪ ಜನ ಹೆಲ್ಪ್ ಮಾಡಿದ್ರು. ಅಂದರೆ ಅಲ್ಲಿ ಅಲ್ಲಿ ಹೋದ್ಮೇಲೆ ಮತ್ತೆ ಹೊಸ ಸ್ಟೋವ್ ತೊಗೋಬೇಕು, Gas ತಗೊ ತೊಗೊಳ್ಬೇಕು, ಎಲ್ಲ ಮಾಡಬೇಕಲ್ಲ ಸರ್. ಸೊ ಆ ರೀತಿ ಹೆಲ್ಪ್ ಮಾಡಿದವರು ಇದ್ದಾರೆ ನನಗೆ. ಸೊ ಅಲ್ಲಿ ಹೋಗಿ ಕರೋನಾ ಎಲ್ಲ ಅದು ನಾಟಕ ಮುಗೀತು ಸರ್, ಎರಡು ವರ್ಷದ ಇದ್ದಿತ್ತು, ಅದು ಮುಗೀತು. ಅದು ಮುಗಿದಾದ್ಮೇಲೆ ಅದು ಅಲ್ಲಿಂದ ಆ ಅಗ್ರಿಮೆಂಟು ಮುಗೀತು. ಅಲ್ಲಿಂದ ನಾನು ಮತ್ತೆ ಫ್ರೀ ಆಗಿಬಿಟ್ಟೆ, ಅಂದರೆ ಕೆಲಸ ಇರಲಿಲ್ಲ. ಅವಾಗ ಏನು ಮಾಡೋದು ಅಂತಂದಾಗ ನಾನು ಒಂದು ಸರ್ತಿ ಜೋಗಿ ಸರ್ರನ್ನು ಫೋನ್ ಮಾಡಿದೆ. ಜೋಗಿ ಸರ್ ಜೋಗಿ ಅವರನ್ನು ಫೋನ್ ಮಾಡಿದೆ, ಸರ್ ಈ ಥರ ತಿಂಗಳಿಗೆ ಒಂದು ಸರ್ತಿ ನಾವು ಲೈಕ್ ಸಾಹಿತ್ಯ ಮತ್ತು ಸಂಗೀತವನ್ನು ಇಷ್ಟಪಡೋರು ನಾವು ಒಂದಿಷ್ಟು ಜನ, ಒಂದು ಐವತ್ತು ಜನ ಸೇರ್ತೀವಿ, ಅರುವತ್ತು ಜನ ಸೇರ್ತೀವಿ, ಒಂದು ಕ್ರೌಡ್ ಫಂಡಿಂಗ್ ನಾವು ನಾವೇ ದುಡ್ಡು ಹಾಕಿಬಿಟ್ಟು ಒಂದು ಕಡೆ ಸೇರಿ ಒಂದಿಷ್ಟು ಭಾವಗೀತೆಗಳು, ಒಂದು ತಿಂಗಳು ಸಿನಿಮಾ ಹಾಡುಗಳು, ಒಂದು ತಿಂಗಳು ರಫಿ, ಒಂದು ತಿಂಗಳು ಮುಖೇಶ್, ಹಿಂಗೆ ಮಾಡ್ಕೊಂಡು ಹೋಗೋಣ ಸರ್ ಅಂತ.
ಹ್ಞೂ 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 ಹ್ಞೂ
ಏ ತುಂಬ ಒಳ್ಳೇದು ಹಡಪದ್, ಈ ಕೊರೋನಾದಿಂದ ನಾವು ಬೇಸತ್ತಿದ್ದೀವಿ ತುಂಬ, ಈ ಥರ ಒಂದು ಬೇಕು ಅಂತ ಹೇಳ್ಬಿಟ್ಟು ಜೋಗಿ ಸರ್ ಇಮಿಡಿಯೇಟಾಗಿ ಅದಕ್ಕೊಂದು ಹೆಸರು ಕೊಟ್ಟರು ಸರ್. ಪರಮಪದ ಅಂತ ಹೆಸರು ಕೊಟ್ಟಿದ್ದೆ ಜೋಗಿ ಜೋಗಿ ಸರ್.
ಓಹೋ, Okay okay.
ಆ ಹೆಸರು ಎಚ್ ಎಸ್ ವಿ ಸರ್ ತುಂಬ ಇಷ್ಟಪಟ್ಟಿದ್ರು ಸರ್. ಯಾರು ಕೊಟ್ಟಿದ್ದು ನಿನಗೆ ಇದು ಹೆಸರು ಅಂತ ಕೇಳಿದರು. ಅಂದರೆ ಎಚ್ ಎಸ್ ವಿ ಸರ್ಗೂ ಅದು ಅಷ್ಟು ತುಂಬ ಇಷ್ಟ ಆಗಿತ್ತು ಹೆಸರು. ಸೊ ಆ ಅವ್ರು ಕೊಟ್ಟಿರೋ ಆ ಹೆಸರು ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದೆ ಬ್ಯಾಂಕ್ ನಮ್ಮ ಕರ್ನಾಟಕದಲ್ಲಿ. ಸೊ ಅಲ್ಲಿಂದ ನಾನು ನಮ್ಮ ರಾಘವೇಂದ್ರ ಕಾಂಚನ್ ಇದ್ದಾರೆ, ನನಗೆ ತುಂಬ ಆತ್ಮೀಯ ಸ್ನೇಹಿತ, ತುಂಬ ಇಲ್ಲಿ ಇವತ್ತಿಗೂ ನಾವು ಜೊತೆಗೆ ಕೆಲಸ ಮಾಡ್ತಾ ಇರೋದು ಪರಮಪದಕ್ಕೋಸ್ಕರ. ರಾಘವೇಂದ್ರ ಕಾಂಚನ್ ಜೊತೆ ನಾನು ಡಿಸ್ಕಸ್, ರಾಘವೇಂದ್ರ ಕಾಂಚನ್ದವ್ರದ್ದು ಒಂದು ವಿಶೇಷತೆ ಏನಂದರೆ ಅವ್ರು ಭಾಳ ಚೆನ್ನಾಗಿ ಮಾತಾಡ್ತಾರೆ ಸರ್. ಯಾವುದೇ ಸಬ್ಜೆಕ್ಟ್ ಕೊಟ್ಟರು ನೀವು ಅದನ್ನು ಅವ್ರು ವಿವರಣೆ ಮಾಡೋ ರೀತಿನ ನಾವು ಒಂದಷ್ಟು ನಾವು ಒಂದು ಹಾಡ್ದಾಗ ನಿಮ್ಗೆ ಎಷ್ಟು ತೃಪ್ತಿ ಸಿಗುತ್ತಲ್ಲೋ ಅವ್ರ ಮಾತು ಅಷ್ಟೇ ತೃಪ್ತಿ ಸಿಗುತ್ತೆ. ಆ ರೀತಿ ಆ ರೇಂಜಲ್ಲಿರುತ್ತೆ ಅವ್ರ ಮಾತು. ಅವರನ್ನು ಕೇಳಿದೆ ನಾನು, ಸರ್ ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು. ಅವರು ಭಾಳ ಸಂಭ್ರಮದಿಂದ ರೆಡಿಯಾದರು, ಏ ಮಾಡೋಣ ಬರ್ರಿ ಅಂತ ಹೇಳ್ಬಿಟ್ಟು. ಅವರು ಆ್ಯಕ್ಚುಲಿ ಹೋಟೆಲ್ ಉದ್ಯಮಿ ರಾಘವೇಂದ್ರ ಕಾಂಚನ್.
ಬೇಸಿಕಲಿ ಅವರು ನ್ಯೂಸಲ್ಲಿದ್ದರು, Anchor ಆಗಿದ್ದರು ರಾಘವೇಂದ್ರ ಕಾಂಚನ್ ಅವರು.
ಹೌದು, ಹ್ಞೂ
ಪಬ್ಲಿಕ್ ಟಿ ಸಾರಿ ಜನಶ್ರೀನಲ್ಲಿದ್ದರು ಸುಮಾರು ವರ್ಷಗಳ ಕಾಲ.
ಹೌದು.
ಎಸ್, ನೋಡಿರ್ತಾರೆ ತುಂಬ ಜನ ನೀವು. ಎಸ್.
ಹ್ಞೂ ಆ ಆ ಆ ವ್ಯಕ್ತಿ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೇನೆ ಸರ್, ನಮ್ಮದು ಫಸ್ಟ್ ಕಾರ್ಯಕ್ರಮ ಕುವೆಂಪು ಹಾಡುಗಳ ಕಾರ್ಯಕ್ರಮ ಶುರು ಮಾಡಿದ್ವಿ.
ಹ್ಞೂ
ಅವತ್ತು ಅವ್ರದ್ದೇ ಹೋಟೆಲಿಂದ ಒಂದು ನೂರ ಇಪ್ಪತ್ತು ಜನರಿಗೆ ಆಗೋಷ್ಟು ಊಟ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದರು ಅವರು. ಅಂದರೆ ಅಷ್ಟು ಖುಷಿಯಿಂದ ಕಾರ್ಯಕ್ರಮ ಎಲ್ಲ ಆದಮೇಲೆ ಊಟ ಕೊಡೋಣ ಎಲ್ರಿಗೂ ಅಂತ ಹೇಳ್ಬಿಟ್ಟು ಹಾಗೆ ಶುರು ಆಗಿ ಒಂದು ಐವತ್ತರವತ್ತು ಜನ ಬಂದಿದ್ದರು ಸರ್ ಆ ದಿನ ಕಾರ್ಯಕ್ರಮಕ್ಕೆ, ಮೊದಲನೇ ಕಾರ್ಯಕ್ರಮಕ್ಕೆ.
ಹ್ಞೂ ಹ್ಞೂ ಮೊದಲನೇ ಕಾರ್ಯಕ್ರಮ. ಹ್ಞೂ ನೀವು ಅವಾಗ ನನಗೆ ಫೋನ್ ಮಾಡಿದ್ರಿ, ಆಮೇಲೆ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿ ನನ್ನ ಆ್ಯಡ್ ಮಾಡಿದ್ರಿ.
ಎಸ್, ನಿಮಗೆ ಮಾಡಿದ್ದೆ. ಹೌದು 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 ಸರ್.
ಓಕೆ. ಹ್ಞೂ
ನಾನು ಎಲ್ರಿಗೂ ಗ್ರೂಪ್ ಕೇಳಿ ಕೇಳಿ ಆ್ಯಡ್ ಮಾಡಿದ್ದು. ನಾವು ಈ ಥರ ಒಂದು ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ನೀವೆಲ್ಲರೂ ಭಾಗವಹಿಸ್ಬೋದು ಇದರಲ್ಲಿ ಅಂತ ಹೇಳ್ಬಿಟ್ಟು. ಯಾರ್ದು ಒಪ್ಪಿಗಿದೆ ಅವರವರೆಲ್ಲ ಮಾತ್ರ ಆ್ಯಡ್ ಮಾಡ್ತಾ ಹೋದ್ವಿ ನಾವು. ಅಲ್ಲಿಂದ ಶುರು ಆಯಿತು ಸರ್. ಆಮೇಲೆ ನೆಕ್ಸ್ಟ್ ನಾವು ಬೇಂದ್ರೆ ಅವ್ರು ಮಾಡಿದ್ವಿ ಅಶ್ವಥ್ ಕಲಾಭವನದಲ್ಲಿ. ಬೇಂದ್ರೆ ಅವ್ರು ಮಾಡಿದಾಗ ಜಯಂತ್ ಕಾಯ್ಕಿಣಿ ಸರ್ ಮಾತಾಡಿದ್ರು ಬಂದು, ಎಚ್ ಎಸ್ ವಿ ಸರ್ ಬಂದಿದ್ದರು, ಬಿ ಆರ್ ಎಲ್ ಸರ್ ಎಲ್ಲರೂ ಬಂದು.
ಕುವೆಂಪು ಅವ್ರ ಬಗ್ಗೆ ಮಾತಾಡ ಮಾಡಿದಾಗ ಯಾರು ಮಾತಾಡಿದರು?
ಅವತ್ತು ಎಲ್ಲರೂ ಇದ್ದರು ಸರ್. ಅವತ್ತು
ಓಕೆ ಓಕೆ ಓಕೆ. ಹ್ಞೂ
ಬಿ ಆರ್ ಎಲ್ ಸರ್ ಇದ್ದಿದ್ರು ಅವತ್ತು.
ಹ್ಞೂ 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 ಜೋಗಿಯವರು ಇದ್ದರು ಅಫ್ಕೋರ್ಸ್.
ತುಂಬ ದೊಡ್ಡ ದೊಡ್ಡವರು ಇದ್ದರು, ನನಗೆ ಅಷ್ಟು ನೆನಪಾಗ್ತಾ ಇಲ್ಲ ಅದು. ಜೋಗಿ ಸರ್ ಇದ್ದರು, ಜೋಗಿ ಸರ್ ಇದ್ದರು ಸರ್, ಟಿ ಎನ್ ಎಸ್ ಇದ್ದರು ಅವತ್ತು, ಎಲ್ಲರೂ ಇದ್ದರು.
ಹ್ಞೂ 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 ಹ್ಞೂ
ನಮಗೆ ಏನಾಯಿತು ಗೊತ್ತಾ ಸರ್, ಬೇಂದ್ರೆ ಅವ್ರ ಕಾರ್ಯಕ್ರಮ ಮಾಡಿದಾಗ ಓವರ್ಫ್ಲೋ ಆಯಿತು, ಆಡಿಟೋರಿಯಂ ಫುಲ್, ಅದು ಒಂದು ಮುನ್ನೂರು ಕೆಪಾಸಿಟಿ ಇದೆ ಅಶ್ವಥ್ ಕಲಾಭವನ ಎನ್ ಆರ್ ಕಾಲನಿಯಲ್ಲಿ ಸರ್.
ಎಲ್ಲಿದು ಅದು? ಅಶ್ವಥ್ ಕಲವ. ಹ್ಞೂ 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 ಹಾಂ, ನಾನು ಆ ಕಾರ್ಯಕ್ರಮಕ್ಕೆ ಬಂದು ಪಾರ್ಕಿಂಗ್ ಸಿಗದೆ ವಾಪಸ್ ಹೋಗಿದ್ದೆ.
ಅಲ್ಲಿಂದ ಹಾಂ ಅಲ್ಲಿಂದ ಏನಾಯ್ತು ಅಂದರೆ ನಮಗೆ ಜನ ಜಾಸ್ತಿ ಬರೋ ಬರೋಕ್ಕೆ ಶುರು ಆದರು.
ಹ್ಞೂ ಹ್ಞೂ
ಒಂದಿಷ್ಟು ಐದುನೂರು ಕೆಪಾಸಿಟಿ ಇರ್ತಕ್ಕಂಥ ಆಡಿಟೋರಿಯಂ ಹಿಂದೆ ಇದೆ ಶ್ರೀರಾಮ ಮಂದಿರ ಪತಿ ಸಭಾಂಗಣ, ಅಲ್ಲಿಗೆ ಶಿಫ್ಟ್ ಮಾಡಿದ್ವಿ ಸರ್. ಅಲ್ಲಿ ಕೆ ಎಸ್ ಎನ್ ಹಾಡುಗಳದ್ದು ಮಾಡಿದಾಗ ಫುಲ್ ಭರ್ತಿ ಆಯ್ತು ಅದು ಕೂಡ. ಅದು ಆದಮೇಲೆ ನಾವು ಮಳೆ ಬರುವ ಹಾಗಿದೆ ಅಂತ ಹೇಳ್ಬಿಟ್ಟು ಜಯಂತ್ ಕಾಯ್ಕಿಣಿ ಸರ್ ಹಾಡುಗಳು ಒಂದು ಕಾರ್ಯಕ್ರಮ ಮಾಡಿದ್ವಿ. ಕಾಯ್ಕಿಣಿ ಸರ್ನ ಕೂಡಿಸ್ಬಿಟ್ಟು ಒಂದಿಷ್ಟು ಮಂದಿ ಸರ್. ಅವತ್ತು ಇಡೀ ರೋಡ್ ಬ್ಲಾಕ್ ಎಲ್ಲ ಕಡೆ, ಎಲ್ಲೂ ಜಾಗ ಸಿಗಲಿಲ್ಲ ನಿಮಗೆ, ಪಾರ್ಕಿಂಗ್ ಜಾಗ ಸಿಗಲಿಲ್ಲ. ಓವರ್ಫ್ಲೋ ಕ್ರೌಡ್ ಎಷ್ಟಿತ್ತು ಅಂತಂದರೆ ಅದು ಐದುನೂರು ಕೆಪಾಸಿಟಿ, ಸಾವಿರದ ಸಾವಿರ ಐದುನೂರು ಜನ ಬಂದು ನಿಂತ್ಕೊಂಡ್ಬಿಟ್ರು ಸರ್, ಹೊರಗಡೆ ನಿಂತರು. ಅವತ್ತಿನ ವಿಶೇಷ ಏನು ಗೊತ್ತಾ ಸರ್, ಅವತ್ತು ಸ್ಪೀಕರಾಗಿ ನಮ್ಮ ಬೆಳವಾಡಿ ಸರ್ ಅವತ್ತು ಮಾತಾಡಬೇಕಾಗಿತ್ತು ಕಾರ್ಯಕ್ರಮಕ್ಕೆ. ಅವರು ನಾನು ಮೈಸೂರಲ್ಲಿದ್ದೀನಿ ಹೇಳ್ಬಾರ್ದು, ಡೈರೆಕ್ಟಾಗಿ ಬಂದುಬಿಡ್ತೀನಿ, ಒಂದು ಆರೂವರೆ ಆಗಬಹುದು ನನಗೆ ಇದಕ್ಕೆ ಬರೋಕ್ಕೆ. ಸರ್ ಬನ್ನಿ ಸರ್, ನಾವು ವೇಟ್ ಮಾಡ್ತೀವಿ, ನಮ್ಮ ಕಾರ್ಯಕ್ರಮ ಶುರು ಆಗಿರುತ್ತೆ, ನೀವು ಬಂದು ಮಧ್ಯದಲ್ಲಿ ಬಂದು ಜಾಯ್ನ್ ಆಗ್ಬೋದು ಅಂತ. ಅವರು ಅಲ್ಲಿಂದ ಬಂದಿದ್ರೆ ಪಾಪ ಈ ಜನ ಅವರಿಗೆ ಜಾಗ ಬಿಡಲಿಲ್ಲ ಹೊರಗಡೆ ಒಳಗಡೆ ಬರೋಕ್ಕೆ.
ಹ್ಞೂ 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 ಹ್ಞೂ
ಸೊ ಅವ್ರ ಪಾಪ ಅಲ್ಲಿಂದನೇ ಹೊರಗಡೆ ಹೋದರು. ಅಲ್ಲಿಂದ ನೋಡಿ ಅವ್ರು ಎಷ್ಟು ದೊಡ್ಡ ಗುಣ ಇದೆ ಸರ್, ಬೆಳವಾಡಿ ಸರ್ದು ಒಂದು ದೊಡ್ಡ ಗುಣ ಹೇಳ್ತೀನಿ ನೋಡಿ. ನಾನು ಅವತ್ತು ಕಂಡುಕೊಂಡಿದ್ದಂದರೆ ಅವ್ರು ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇ ನನಗೆ ಫೋನ್ ಮಾಡ್ತಾರೆ, ಸರು ಎಲ್ಲಿದ್ದೀಯ ರಾಮಚಂದ್ರ ಅಂತ. ಸರ್ ನಾನು ಮೈಸೂರಲ್ಲಿದ್ದೀನಿ, ನೀನು ಬೆಂಗಳೂರಿಗೆ ಯಾವಾಗ ಬರ್ತೀಯ ಅಂತಂದ್ರೆ, ನೀವು ಬಾ ಅಂದರೆ ಬರ್ತೀನಿ ಸರ್, ಇವತ್ತು ಬಂದುಬಿಡು ಬೇಗ ಅಂತ ಕೂಡಿಸ್ಕೊಂಡು ನನಗೆ ಹೇಳಿದ್ರು ಸರ್. ಆ ಕ್ರೌಡು ಅಂದರೆ ನಿನ್ನ ಹಾಡನ್ನು ಕೇಳೋದಕ್ಕೆ ಒಂದು ಕ್ರೌಡು ಬೆಂಗಳೂರಲ್ಲಿ ಇಷ್ಟು ಜನ ಸೇರ್ತಾ ಇದ್ದಾರೆ ಅಂದರೆ ಅದು ಸಾಮಾನ್ಯ ಇಲ್ಲ ಇವಾಗ. ಯಾಕಂದರೆ ಮೊಬೈಲ್ ಯುಗ ಇದು ಇವಾಗ. ಆಮೇಲೆ ಫಾಲೋವರ್ಸ್ ತುಂಬ ಇರ್ತಾರೆ ನಿಮಗೆ, ಲೈಕ್ ಮಾಡೋರು, ಕಮೆಂಟ್ ಮಾಡೋರು, ಅದು ಮಾಡೋರು.
ಹ್ಞೂ ಕರೆಕ್ಟ್ ಕರೆಕ್ಟ್ ಹ್ಞೂ ಹ್ಞೂ ಎಸ್
ಬಟ್ ಆಡಿಯನ್ಸ್ ಆಗಿ ಬರೋರು ಇದೆಯಲ್ವಾ, ಅದು ರಿಯಲ್. ಅದು ಅದು ನಿನಗೆ ಬರ್ತಾ ಇದ್ದಾರೆ ಇವಾಗ.
ಹ್ಞೂ ಹ್ಞೂ
ನನಗೆ ಅದು ಗೊತ್ತೇ ಆಗಿರಲಿಲ್ಲ ಇಲ್ಲಿವರೆಗೂ. ಫಾಲೋವರ್ಸ್ ಮತ್ತು ಆಡಿಯನ್ಸ್ ಮಧ್ಯದ ವ್ಯತ್ಯಾಸನೇ ಗೊತ್ತಿರಲಿಲ್ಲ ಸರ್ ನನಗೆ.
ಹ್ಞೂ ಹ್ಞೂ
ಅವ್ರು ತಿಳಿಸಿ ಹೇಳಿದ್ರು, ನಿನಗೆ ಈ ಥರ ಜನಗಳು ಬರ್ತಾ ಇದ್ದಾರೆ ಅಂದರೆ ಬರ್ತಕ್ಕಂಥವ್ರು ಎಲ್ಲರೂ ಕ್ಲಾಸ್ ಆಡಿಯನ್ಸ್ ಇದ್ದಾರೆ ನಿನಗೆ ಬರ್ತಕ್ಕಂಥವ್ರು, ನೀನು ಇಮಿಡಿಯೇಟು ಶಿಫ್ಟ್ ಆಗು, ಇಂಥ ಒಂದು ದೊಡ್ಡ ಆಡಿಟೋರಿಯಮ್ದಲ್ಲಿ ಗುಲ್ಜಾರ್ ಕಾರ್ಯಕ್ರಮ ಮಾಡೋಣ ನಾವು ಅಂತೇಳಿ ಟಿಕೆಟೆಡ್ ಶೋ ಮಾಡೋಣ ಅಂತ. ಅದು ಫಸ್ಟ್ ಟಿಕೆಟೆಡ್ ಶೋ ಸರ್ ನಮ್ಮದು ಗುಲ್ಜಾರ್. ಸರ್ ಧೈರ್ಯ ಮಾಡಿ, ಅದು ಪ್ರೆಸ್ಟೀಜ್ ಆಡಿಟೋರಿಯಮಲ್ಲಿ ನಾವು ನಮ್ಮದು ತಾಕತ್ತಲ್ಲ ಅಲ್ಲಿ ಆ ರೆಂಟ್ ಕೊಟ್ಟು ಆ ಆಡಿಟೋರಿಯಮಲ್ಲಿ, ಅದು ಕರ್ನಾಟಕದ ನಂಬರ್ ಒನ್ ಆಡಿಟೋರಿಯಂ ಸರ್ ಇವಾಗ ಸದ್ಯ ಪ್ರೆಸ್ಟೀಜ್, ತುಂಬ ಸುಸಜ್ಜಿತವಾದಂಥ ಆಡಿಟೋರಿಯಂ ಅದು. ಅಲ್ಲಿ ಅಷ್ಟು ಬಾಡಿಗೆ ಕೊಟ್ಟು ನನಗೆ ಆಗಲ್ಲ ಸರ್ ಅಂತಂದೆ, ಅದರದ್ದೆಲ್ಲ ನಾನು ಜವಾಬ್ದಾರಿ ಹೊತ್ಕೊಳ್ತೀನಿ, ನೀನು don't worry ಅಂತಂದರು ಸರ್. ಅವತ್ತು ಎಂಟು ದಿನದಲ್ಲಿ ಕಾರ್ಯಕ್ರಮ ರೂಪುರೇಷೆ ಎಲ್ಲ ರೆಡಿ ಮಾಡಿದ್ರು ಸರ್. ಎಂಟು ದಿನದಲ್ಲಿ ಏಳ್ನೂರು ಜನ ಟಿಕೆಟ್ ತೊಗೊಂಡು ನೋಡಿದ್ರು ಸರ್. ನಮಗೆ ಯಾವಾಗ ಧೈರ್ಯ ಬಂದು ಅವಾಗ ಹೇಳಿದ್ರು ಸರ್, ನೋಡ್ದ ನಿನಗೆ ಟಿಕೆಟ್ ಕೊಟ್ಟು ನೋಡೋರು ಇದ್ದಾರೆ ಆಡಿಯನ್ಸು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ನಮ್ಮ ಪರಮಪದದ್ದು ಇದನ್ನು ಚೇಂಜ್ ಆಗೋಯ್ತು ಸರ್. ಅಂದರೆ ನಾವು ದೊಡ್ಡದಾಗಿ ಯೋಚನೆ ಮಾಡೋಕೆ ಶುರು ಮಾಡಿಬಿಟ್ವಿ ಅವಾಗ.
ಎಕ್ಸಾಕ್ಟ್ಲಿ ಹ್ಞೂ
ಓ, ಈ ದೊಡ್ಡ ಆಡಿಟೋರಿಯಮಲ್ಲಿ ಮಾಡ್ತೀವಿ ಅಂದರೆ ನಾವು ದೊಡ್ಡದಾಗಿ ಮಾಡೋಣ.
ಹ್ಞೂ
ಅಲ್ಲಿ ನಾವು ಸತ್ಯಾವತಾರ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ಸತ್ಯಾವತಾರ ಕನ್ನಡ ಭಾವಗೀತೆಗಳ ಕಾರ್ಯಕ್ರಮ ಅದು. ಅಶ್ವಥ್ ಅವರು ಅಶ್ವಥ್ ಅವರು ಶ್ರೀಮತಿಯವರು, ಚಂದ್ರ ಮೇಡಮ್ ಬಂದಿದ್ದರು, Srinivas G Kappanna, T N S, B R L ಎಲ್ಲ ದೊಡ್ಡ ದೊಡ್ಡವ್ರು ಬಂದಿದ್ದರು ಸರ್, ಎಲ್ಲ ದೊಡ್ಡ ದೊಡ್ಡವರು. ಫುಲ್ ಸೋಲ್ಡ್ ಔಟ್ ಎಲ್ಲ ಟಿಕೆಟ್ಸ್ಗಳು, ಎಲ್ಲ ಟಿಕೆಟ್ ಸೋಲ್ಡ್ ಔಟ್ ಆಗಿ ಮತ್ತೆ ಇನ್ನೂರು ಚೇರ್ ನಾವು ಎಕ್ಸ್ಟ್ರಾ ಹಾಕಿದ್ವಿ ಆಡಿಟೋರಿಯಮಲ್ಲಿ. ಓಕೆ, ಭಾವಗೀತೆಗಳ ಕಾರ್ಯಕ್ರಮ ಸಾವಿರ ಮತ್ತು ಐನೂರು ರೂಪಾಯಿ ಟಿಕೆಟ್ ಇಟ್ಟು ಸೋಲ್ಡ್ ಔಟ್ ಮಾಡಿರೋ ಫಸ್ಟ್ ಇದು ಸರ್ ನಮ್ಮದು. ಕನ್ನಡ ಭಾವಗೀತೆಗಳಿಗೆ ಟಿಕೆಟ್ ಶೋ ಮಾಡಿದ್ದು. ಅಲ್ಲೆಲ್ಲ ಹಿರಿಯರು ಇದ್ದಿದ್ರು. ಟಿಕೆಟ್ ಶೋ ಮಾಡಿ ನಾವು ಇಷ್ಟು ಪ್ರೈಸ್ ಇಟ್ಟಿದ್ದು ನಮ್ಗೆ ಯಾರಿಗೂ ನೆನಪಿಲ್ಲ. ಅಶ್ವಥ್ ಅವ್ರು ಕೂಡ ಮಾಡಿದರು, ಬಟ್ ಕನ್ನಡ ಸತ್ಯ ಕಾರ್ಯಕ್ರಮ ಇದರಲ್ಲಿ ಅದು ಬೇರೆ, ಅದು ಭಾಳ ದೊಡ್ಡ ಲೆವೆಲ್ ಕಾರ್ಯಕ್ರಮ. ಬಟ್ ಟಿಕೆಟೆಡ್ ಶೋ ಅವರು ಜಾಸ್ತಿ ಮಾಡಿರಲಿಲ್ಲ. ಇದು ನೀವು ಟಿಕೆಟ್ ಮಾಡಿ ಗೆದ್ದಿದ್ದೀರಂದರೆ ದೊಡ್ಡ ಗೆಲುವು ನಿಮಗೆ ಅಂತ ತುಂಬ ಜನ ಮಾತಾಡಿಕೊಂಡ್ರು. ಅದು ಒಂದು ಅದೊಂಥರ ಖುಷಿ ಆಯ್ತು ಸರ್ ನನಗೆ.
Very nice.
ಮತ್ತು ಆಮೇಲೆ ಹೀಗೆ ನಡೀತಾ ಇದೆ ಸರ್.
Okay.
ಆಮೇಲೆ ಶ್ರೀನಾಥ್ ಸರ್ ಅವ್ರದ್ದು ಸ್ನೇಹದ ಕಡಲಲ್ಲಿ ಬೆಳವಾಡಿ ಸರ್, ನಾನು ಬೆಳ ನಾನು ನಾನು ಅಲ್ಲಿಂದ ಬೆಳವಾಡಿ ಸರ್ ಹೇಗಾಗ್ಬಿಟ್ರು ಅಂದರೆ ಸರ್ ನನಗೆ ಅವರೊಂಥರ ತಂದೆ ಸಮಾನ ಸರ್. ಈಗ ಮಕ್ಕಳು ಕೇಳ್ತಾರೆ ನೋಡಿ, ಅಪ್ಪ ನನಗೆ ಅದು ಬೇಕು ಇದು ಬೇಕು ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ನಾನು ಹಂಗೆ ಕೇಳೋಕೆ ಶುರು ಮಾಡಿಬಿಟ್ಟೆ ಅವರಿಗೆ. ಸರ್ ನಾನು ಶ್ರೀನಾಥ್ ಸರ್ ಮಾಡ್ಬೇಕಂತೀನಿ, ಪ್ರಣಯರಾಜ್ ಶ್ರೀನಾಥ್ ಅವ್ರ ಕಾರ್ಯಕ್ರಮ. ಯಾಕಂದರೆ ಹಿರಿಯ ನಟರಲ್ಲಿ ಇವಾಗ ಇದ್ದೋರು ಅವರು ಒಬ್ಬರೇ. ಯಾಕಂದರೆ ವಿಷ್ಣುವರ್ಧನ್ ಸರ್ ಇಲ್ಲ, ರಾಜ್ಕುಮಾರ್ ಸರ್ ಇಲ್ಲ, ಅವ್ರು ಯಾರೂ ಇಲ್ಲ.
ಹ್ಞೂ ಹೌದು.
ಈಗ ಇದ್ದೋರು ಇವರು ಒಬ್ಬರೇ ಸರ್, ಅವ್ರು ಸಮಕಾಲೀನವರು. ಸೊ ಅವ್ರದ್ದು ಒಂದು ಮಾಡ್ಬೇಕಂತ ಆಸೆ ಬಾ ಅಂತೇಳಿ ಮತ್ತೆ ನೇರವಾಗಿ ಮನೆಗೆ ಕರ್ಕೊಂಡು ಹೋದ್ರು ಸರ್ ಬೆಳವಾಡಿ ಸರ್. ಕರ್ ಶ್ರೀನಾಥ್ ಸರ್ ಮನೆಗೆ ಇಮಿಡಿಯೇಟ್ ಕರ್ಕೊಂಡು ಹೋದರು.
ಶ್ರೀನಾಥ್ ಶ್ರೀನಾಥ್ರ ಮನೆಗೆ. ಹ್ಞೂ
ಕರ್ಕೊಂಡು ಹೋಗಿ ಅಲ್ಲಿ ಕೂಡಿಸಿ ಅವ್ರಿಗೆ ಒಪ್ಪಿಸಿದ್ರು, ಈ ಹುಡುಗ ಒಂದಿಷ್ಟು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ, ನೀವು ನಿಮ್ಮದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಆಸೆ ಇವರಿಗೆ. ಸೊ ಒಂದು ಒಳ್ಳೆ ಟೀಮ್ ಇದೆ ಇವ್ರ ಜೊತೆಗೆ, ಒಳ್ಳೆ ಆಡಿಯನ್ಸ್ ಸೇರ್ತಾ ಇದ್ದಾರೆ ಇವಾಗ. ಸೊ ನೀವು ಬರಬೇಕು ದಯವಿಟ್ಟು ಅಂತ ಇಮಿಡಿಯೇಟಾಗಿ ಅವ್ರು ಒಪ್ಕೊಂಡ್ರು ಸರ್. ಅವ್ರು ಆ ಆ ಕಾರ್ಯಕ್ರಮ ತುಂಬ ದೊಡ್ಡ ಸಕ್ಸಸ್ ಆಯಿತು. ಅದಾದಮೇಲೆ ಮತ್ತೆ ಶಿವಮೊಗ್ಗದಲ್ಲಿ ಮಾಡಿದ್ವಿ ಅದೇ ಮೊನ್ನೆ ಲಾಸ್ಟ್ ಜೂನ್ ಫಸ್ಟಿಗೆ ಸ್ನೇಹದ ಕಡಲಲ್ಲಿ. ಅಲ್ಲಿ ಒಂದು ಎರಡು ಸಾವಿರ ಜನ ಸೇರಿದರು, ತುಂಬ ದೊಡ್ಡ ಹಿಟ್ಟದು. ಇವಾಗ ಮತ್ತೆ ಅದಾದಮೇಲೆ ಮತ್ತೆ ನಾನು ಯೋಚನೆ ಮಾಡಿದ್ದು ಮತ್ತೆ ಯಾರ್ದು ಮಾಡಬೇಕು ಅಂದರೆ ನಮಗೆ ಒಳ್ಳೆ ಒಳ್ಳೆ ಹಾಡುಗಳಿರೋದೇ ಅದೇ ಸೆವೆಂಟೀಸ್ ಏಯ್ಟೀಸ್ ಹಾಡುಗಳೇ ಸರ್.
ಹ್ಞೂ ಹ್ಞೂ
ನಾವು ನಾನು ಕೇಳಿ ಬೆಳೆದಿರ್ತಕ್ಕಂಥ ಹಾಡುಗಳವು. ಅನಂತ್ ನಾಗ್ ಸರ್ ಆಗ್ಬೋದು, Lakshmi madam, Lokesh, doctor Rajkumar sir, ಈ ಥರದ್ದು ಪಿ ಬಿ ಶ್ರೀನಿವಾಸ. ನಾನು ಅವಾಗ ನಮ್ಮ ತಲೆಗೆ ಬಂದಿದ್ದು ಲಕ್ಷ್ಮೀ ಮೇಡಮ್ ಅವ್ರ ಹಾಡುಗಳು. ನಾವು ಸಣ್ಣಾಗಿದ್ದಾಗೆಲ್ಲ ನೋಡ್ತೀವಿ. ಒಂದು ಸರ್ತಿ ಮತ್ತೆ ಬೆಳವಾಡಿ ಸರ್ ಸರ್ ರೀ ಇದು ಒಂದು ಆಸೆ ಇದೆ ನನಗೆ, ಈ ಥರ ಮೇಡಮ್ ಅವ್ರು ಮಾಡ್ಬೇಕಂತೇಳಿ. ಆಯಿತು ಅಂತೇಳ್ಬಿಟ್ಟು ಮತ್ತೆ ಶ್ರೀನಾಥ್ ಸರ್ ಮನೆಗೆ ಕರ್ಕೊಂಡು ಹೋದ್ರು ಸರ್. ಡೈರೆಕ್ಟ್ ಅದು ಶ್ರೀನಾಥ್ ಸರ್ಗೆ ಅವರಿಗೂ ಇವಾಗೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಅವರು ಟಚ್ಚಲ್ಲಿದ್ದಾರೆ ಮೇಡಮು ಮತ್ತು ಸರ್. ಶ್ರೀನಾಥ್ ಸರ್ ಎದುರುಗಡೆ ಮತ್ತೆ ಬೆಳವಾಡಿ ಸರ್ ನನ್ನನ್ನು ಕೂರಿಸ್ಬಿಟ್ಟು ಈ ಥರ ಮಾಡ್ಬೇಕಂತೀವಿ ನಾವು ಕಾರ್ಯಕ್ರಮ ಅಂತ. ಮತ್ತು ಆಯಿತು ನಾನು ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ನಮ್ಮನ್ನು ಕಳಿಸಿದ್ರು ಶ್ರೀನಾಥ್ ಸರ್ ಅಲ್ಲಿಂದ. ಶ್ರೀನಾಥ್ ಸರ್ ಇಮಿಡಿಯೇಟ್ ನಾವು ಈ ಕಡೆ ಬಂದಮೇಲೆ ಅವ್ರಿಗೆ ಮೆಸೇಜ್ ಮಾಡಿದ್ದಾರೆ ಮೇಡಮ್ಗೆ, ಲಕ್ಷ್ಮೀ ಮೇಡಮ್ಗೆ. ಮೇಡಮ್ ಅವ್ರು ಇಮಿಡಿಯೇಟ್ ರಿಪ್ಲೈ ಮಾಡಿದ್ದಾರೆ, ಆಯಿತು ಮಾಡೋಣ. ಯಾರು ಪ್ರಕಾಶ್ ಬ ಪ್ರಕಾಶ್ ಬೆಳವಾಡಿ ಸರ್ ಬಗ್ಗೆ ಲಕ್ಷ್ಮೀ ಮೇಡಮ್ಗೆ ತುಂಬ ಗೌರವ ಇದೆ, ಚೆನ್ನಾಗಿ ಗೊತ್ತು ಪ್ರಕಾಶ್ ಅವರು ಅಂತ ಹೇಳ್ಬಿಟ್ಟು ಅವರು. ಮತ್ತೆ ನಾವು ಇನ್ನೂ ಮನೆ ತಲುಪಿರಲಿಲ್ಲ ಸರ್. ಅವಾಗ ಶ್ರೀನಾಥ್ ಸರ್ ನನಗೆ ಮೆಸೇಜ್ ಮಾಡಿದ್ರು, ಮೇಡಮ್ ನಂಬರು ಇಮಿಡಿಯೇಟಾಗಿ ಮಾತಾಡಿ ನೀವು ಅಂತ ಹೇಳ್ಬಿಟ್ಟು. ಮತ್ತು ಬೆಳವಾಡಿ ಸರ್ ಲಕ್ಷ್ಮೀ ಮೇಡಮ್ ಜೊತೆ ಮಾತಾಡಿಬಿಟ್ಟು ಹೇಳಿದಾಗ, ಇಲ್ಲ ನಾನು ಇಂಥ ದಿನ ಬರ್ತಾ ಇದ್ದೀನಿ ಬೆಂಗಳೂರಿಗೆ, ಅಲ್ಲೇ ಭೇಟಿ ಮಾಡೋಣ ಅಂತ ಹೇಳ್ಬಿಟ್ಟು ಮೊನ್ನೆ ಏಳನೇ ತಾರೀಕು ನಾವು ಅವ್ರ ಜಾಗದಲ್ಲಿ ಹೋಗಿ ಭೇಟಿಯಾಗಿದ್ದೀವಿ. ಖುಷಿಯಾಗಿ ಒಪ್ಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ ಸೊ ಆ ಕಾರ್ಯಕ್ರಮ ಈಗ ಜುಲೈ ಐದನೇ ತಾರೀಕಿಗೆ ನಡೀತಾ ಇದೆ, ಪ್ರೆಸ್ಟೀಜ್ ಆಡಿಟೋರಿಯಂ ನಡೀತಾ ಇದೆ.
ಐದನೇ ತಾರೀಕು ಅದೇ ಪ್ರೆಸ್ಟೀಜ್ ಆಡಿಟೋರಿಯಮಲ್ಲಿದೆ. ಕರೆಕ್ಟ್,
ಅದರ ಟಿಕೆಟಿಂಗ್ ಡೀಟೇಲ್ಸು ನಾನು ಕಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ಆಸಕ್ತರು ಅದನ್ನು ತಗೊಂಡು ಬನ್ನಿ ಅಂತ ಕೇಳ್ಕೊಳ್ತೀನಿ. ಸೊ ಇದು ಪರಮಪದ ನಡೆದು ಬಂದ ದಾರಿ. ಇದರಲ್ಲಿ ಕನ್ನಡದ ಪ್ರಖ್ಯಾತ ಕವಿಗಳು ಮತ್ತು ನಟರು ಎಲ್ಲರೂ ಬಂದಿದ್ದಾರೆ, ಲಿರಿಸಿಸ್ಟ್ಗಳು ಸುಮಾರು ಜನ ಅವರ ಕಾರ್ಯಕ್ರಮಗಳನ್ನ ನಮ್ಮ ರಾಮಚಂದ್ರ ಹಡಪದವರು ಮಾಡ್ಕೊಂಡು ಬಂದಿದ್ದಾರೆ. ಇದು ಹೀಗೆ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ, ಒಳ್ಳೆಯದಾಗಲಿ. ಈಗ ನೀವು ಇಷ್ಟೊಂದೆಲ್ಲ ನೀವು ಕವಿಗಳ ಬಗ್ಗೆ ಹೇಳ್ತಿರ್ಬೇಕಾದ್ರೆ ನನಗೆ ಅನಿಸ್ತಾ ಇತ್ತು, ಯಾವೆಲ್ಲ ಹಾಡುಗಳನ್ನ ಹಾಡಿರ್ಬೋದು ಇವರು. ಓಕೆ, ನೀವು ಕುವೆಂಪು ಹಾಡು ಯಾವ್ದು ಹಾಡಿದ್ರಿ, ಕೆ ಎಸ್ನವ್ರ ಹಾಡು ಯಾವ್ದು ಹಾಡಿದ್ರಿ, ಬೇಂದ್ರವ್ರ ಹಾಡು ಯಾವ್ದು ಹಾಡಿದ್ರಿ ಅಂತ ನನ್ನ ನನ್ನ ಯೋಚನೆ ಮಾಡ್ತಾ ಇದ್ದೆ ನಾನು. ಸೊ ಹೀಗಾಗಿ ಅದರ ಒಂದು ರಿಪ್ರೆಸೆಂಟೇಟಿವ್ ಆಗಿ ಯಾವುದಾದ್ರೂ ಹಾಡುಗಳನ್ನ ನಮಗೆ ಹಾಡ್ಪದವ್ರೆ.
ಖಂಡಿತ ಸರ್. ಬೇಂದ್ರೆ ಅವ್ರದ್ದು ನಾವು ಬೇಂದ್ರೆ ಅವ್ರದ್ದು ಮಾಡಿದ್ದೀವಿ, ಅವ್ರದ್ದೇ ಹಾಡುಗಳು ಕಾರ್ಯಕ್ರಮ ಮಾಡಿದ್ದೀವಿ ಸರ್. ಬೇಂದ್ರೆ ಅವ್ರದ್ದು ಮಾಡಿದ್ದೀವಿ, ಮತ್ತು ಕೆ ಎಸ್ ಎನ್ ಅವ್ರದ್ದು ಮಾಡಿದ್ದೀವಿ, ಕುವೆಂಪು ಅವ್ರದ್ದು ಮಾಡಿದ್ದೀವಿ. ಆಮೇಲೆ ಭಾವತೇರು, ಜಾಲಿಬಾರು ಭಾವತೇರು ಅಂತ ಹೇಳ್ಬಿಟ್ಟು ಎಚ್ ಎಸ್ ವಿ ಮತ್ತು ಬಿ ಆರ್ ಎಲ್ ಅವರನ್ನು ಕೂಡಿಸ್ಬಿಟ್ಟು ಮಾಡಿದ್ದೀವಿ ಸರ್.
ಹ್ಞೂ
ಸೊ ಅದ್ರ ಜೊತೆಗೆ ಸುಮಾರು ಗುಲ್ಜಾರ್ ಕಾರ್ಯಕ್ರಮ ಮಾಡಿದ್ದೀವಿ, ಮುಖೇಶ್ ಮಾಡಿದ್ದೀವಿ, ಕಿಶೋರ್ ಮಾಡಿದ್ದೀವಿ.
ಹ್ಞೂ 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 ಓಕೆ ಓಕೆ
ಅಂದರೆ ನಮ್ಮದು ಪರಮಪದದ ಒಂದು ವಿಶೇಷತೆ ಅಂತಂದರೆ ಒಂದಕ್ಕೆ ಅಂಟ್ಕೊಂಡು ಕೂತಿಲ್ಲ ಸರ್ ನಾವು.
ಅಂಟ್ಕೊಂಡು ಕೂತಿಲ್ಲ. ಬರೀ ಸಿನಿಮಾ ಅಲ್ಲ, ಬರೀ ಭಾವಗೀತೆ ಅಲ್ಲ, ಬರೀ ಕನ್ನಡ ಅಲ್ಲ, ಎಲ್ಲ ಎಲ್ಲ.
ನೀವು ಗಜಲ್ಸ್, ಭಾವಗೀತೆ, ಚಿತ್ರಗೀತೆ ಎಲ್ಲನೂ ಮುಂದೆ ಇನ್ನಿಷ್ಟು ಯೋಜನೆಗಳಿವೆ ನನಗೆ.
ಹ್ಞೂ
ಸೊ ನಾನು ಒಂದು ಭಾವಗೀತೆ ಹಾಡ್ತೀನಿ ಸರ್, ಕೆ ಎಸ್ ಎನ್ ಅವ್ರದ್ದು ಒಂದು ಭಾವಗೀತೆ ಹಾಡ್ತೀನಿ. ನನಗೆ ತುಂಬ ಪ್ರಿಯವಾದ ಹಾಡು ಸರ್ ಇದು, ಅಶ್ವಥ್ ಅವರ ರಾಗ ಸಂಯೋಜನೆ, ಮೈಸೂರು ಮಲ್ಲಿಗೆಯದ್ದು ಅಂತ. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಯನು ಒಳಗೆ ಬರಲಪ್ಪಣೆಯ ದೊರೆ, ನವಿಲೂರ ಮನೆಯಿಂದ ನುಡಿಯೊಂದ ತಂದೆಯನು ಬಳೆಯ ತೊಡಿಸುವುದಿಲ್ಲ ನಿಮಗೆ, ಮುಡಿದ ಮಲ್ಲಿಗೆ ಅರಳು ಬಾಡಿಲ್ಲ ರಾಯರೇ ತೌರಿನಲ್ಲಿ ತಾಯಿ ನಗುತಿಹಳು, ಕುಡಿದ ನೀರರುಗೆಲ್ಲ ಪೊರಗದಿರಿ ರಾಯರೇ ಅಮ್ಮನಿಗೆ ಬಳೆಯ ತೊಡಿಸಿದರು, ಅಂದು ಮಂಗಳವಾರ ನವಿಲೂರ ಕೇರಿಯಲಿ ಓಲಗನ ಸದ್ದು ತುಂಬಿತ್ತು, ಬಳೆಯ ತೊಡಿಸಿದರಂದು ಅಮ್ಮನಿಗೆ ತೌರಿನಲ್ಲಿ ಅಂಗಳದ ತುಂಬಾ ಜನರಿತ್ತು, ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದೆಯನು ಒಳಗೆ ಬರಲಪ್ಪಣೆಯ ದೊರೆ, ಸಿರಿಗೌರಿಯಂತೆ ಬಂದಳು ತಾಯಿ ಹಸಮಣಗೆ ಸೆರಗಿನಲಿ ಕಣ್ಣೀರ ನೊರಸಿ, ಸುಖದೊಳಗೆ ನಿಮ್ಮ ನೆನೆದಳು ತಾಯಿ ಗುಣವಂತೆ ದೀಪದಲ್ಲಿ ಬಿಡುಗಣ್ಣ ನಿರಿಸಿ, ಬೇಕಾದ ಹಣ್ಣಿಹುದು ಹೂವಿಹುದು ತೌರಿನಲ್ಲಿ ಹೊಸ ಸೀರೆ ರತ್ನದಾಭರಣ, ತಾಯಿ ಕೊರಗುವರಲ್ಲಿ ನೀವಿಲ್ಲ ದೂರಿನಲ್ಲಿ ನಿಮಗಿಲ್ಲ ಒಂದು ಹನಿ ಕರುಣ, ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಯನು, ಒಳಗೆ ಬರದಪ್ಪಣೆಯ ದೊರೆಯೇ. ನವಿಲೂರ ಮನೆಯಿಂದ ನುಡಿಯೊಂದ ತಂದೆಯನು, ಬಳೆಯ ತೊಡಿಸುವುದಿಲ್ಲ ನಿಮಗೆ. ದಿನವಾದ ಬಸುರಿ ಹುಸ್ಸೆಂದು ನಿಟ್ಟುಸಿರೆಳೆದು ಕುದಿಯಬಾರದು ನನ್ನ ದೊರೆಯೇ. ಹಿಂಡಬಾರದು ದುಂಡು ಮಲ್ಲಿಗೆಯ ದಂಡೆಯನು, ಒಣಗಬಾರದು ಒಡಲ ಚಿಲುಮೆ. ಮುನಿಸು ಮಾವನ ಮೇಲೆ ಮಗಳೇನ ಮಾಡಿದಳು ನಿಮಗೆ ತಕಿ ಕಲ್ಲು ಮನಸ್ಸು. ಹೋಗಿ ಬನ್ನಿರಿ ಒಮ್ಮೆ ಕೈ ಮುಗಿದು ಬೇಡುವೆನು, ಅಮ್ಮಳಿಗೆ ನಿಮ್ಮದೇ ಕನಸು, ಅಮ್ಮಳಿಗೆ ನಿಮ್ಮದೇ ಕನಸು, ಅಮ್ಮಳಿಗೆ ನಿಮ್ಮದೇ ಕನಸು.
ಹಾಂ, ಏನು ಧ್ವನಿ, ಏನು ಏನು ಹಾಡು, ಏನು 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 ಭಾವ, ಅಬ್ಬಾ ಏನು ಬ್ಯೂಟಿಫುಲ್.
ಒಳ್ಳೆ ಸಾಹಿತ್ಯ ಸರ್.
ಹ್ಞೂ, ಮನ್ಸು ಹಂಗೆ ತುಂಬಿ ಬರುತ್ತೆ. ಹ್ಞೂ ಅಲ್ವಾ?
ಹೌದು ಸರ್.
ಅಬ್ಬಾ.